ಆಯಮ್ಮ ಹೇಳ್ಬೇಕು. ಬಟ್ ವಿಜಯಲಕ್ಷ್ಮಿ ಪರವಾಗಿ ನಾವಿರ್ತೀವಿ, ದರ್ಶನ್ ಪರವಾಗಿ ನಾವಿರಲ್ಲ. ನಾವು ವಿಜಯಲಕ್ಷ್ಮಿ ಪರವಾಗಿರ್ತೀವಿ. ಅವ್ರು ನಮ್ಮ ಸಿಸ್ಟ್ರು, ಅವ್ರು ನಮ್ನ ಯಾವತ್ತೂ ಭೇಟಿ ಮಾಡಿಲ್ಲ. ಬಟ್ ಅವ್ರ ಅವ್ರನ್ನ ಮಾನಿಟರ್ ಮಾಡ್ತಾ ಇದೀವಿ. ಅವ್ರು ಹೋಗೋದು ಬರೋದು, ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ, ಯಾವ ರೀತಿ ಹೆಣ್ಮಗಳು ಒಳ್ಳೆ ಹೇಳ್ತೀನಲ್ಲ, ಆ ಅಮ್ಮನ ಪಾಡು ಆ ನಿಜ.
ತಾಳ್ಮೆ, ಪೇಷನ್ಸ್, ಸಹನೆ.
ನಾನು ಇವತ್ತು ನೋಡಿಲ್ಲ ವಿಜಯಲಕ್ಷ್ಮಿನ. ಎರಡ್ ಸಾವಿರದ ಹತ್ತರಲ್ಲಿ, ಹತ್ತರಲ್ಲ ಹನ್ನೊಂದರಲ್ಲೋ ಕೋರ್ಟಲ್ಲಿ ಮಖಾಮುದಿ ಎಲ್ಲ ಊದ್ಕೊಂಬಿಟ್ಟಿತ್ತು. ನಾನು ಆವತ್ತೇ ನೋಡಿದೆ, ಏನ್ ಗುರು ಇದು ಬಂಗಾರ ಅಂತ ತೊಗೊಂಡೋಗಿ ಕೋತಿಗೆ ಕೊಟ್ಟಂಗಾಯ್ತಲ್ಲ ಗುರು ಅಂತ ಅನ್ನಿಸ್ಬಿಡ್ದು. ಹೀರೋನೇ ಇರ್ಬೋದು, ಬಟ್ ಆ ಕೆಲಸ ಮಾಡಬಾರ್ದು. ನಾವು ಗಲಾಟೆ ಮಾಡ್ತೀವಿ ಮನೇಲಿ, ನಾವು ಲಟಿಪಿಟಿ ಮಾಡ್ತೀವಿ, ಬಟ್ ಆ ಎಕ್ಸ್ಟೆಂಟ್ಗೆ ಹೋಗಲ್ಲ. ಹೆಣ್ಮಕ್ಳು ನಮ್ಮನೆ ದೇವತೆಗಳಿದ್ದಂಗೆ, ಅವ್ರನ್ನ ದೇವತೆ ಥರನೇ ನೋಡ್ಕೊಳ್ಬೇಕು. ನಮ್ಮ ಅಡ್ವೈಸ್ ಮಾಡೋಷ್ಟು ಕೆಳಮಟ್ಟದಲ್ಲಿ ದರ್ಶನ್ ಇಲ್ಲ. But he has to learn some lesson that he should start respecting the women first. ನೋಡ್ರಿ, ನಾವೇ ಅಲ್ಲಿಂದನೇ ಬಂದಿರೋದು, ಅವ್ರು ಅವ್ರು ಬಿಟ್ಟಿಲ್ಲ, ನಾವ್ ಇಲ್ಲಿಂದ ಬರ್ತೀರಿ. ಇನ್ನು ಅವ್ರನ್ನೇ ಬಿಡಲ್ಲ ಅಂತಂದ್ರೆ ಏನದು? ದೇವ್ರದು. It's a living god. Mother mother wife, daughter is a living god. ಅವ್ರು ನಮ್ಮನ್ನ ಎಷ್ಟು ನಂಬಿರ್ತಾರೆ, ನಮ್ಮ ಮೇಲೆ ಅವಲಂಬೆ ಆಗಿರ್ತಾರೆ. ನಾವು ಅವ್ರನ್ನ ಶೋಷಣೆ ಮಾಡಿದ್ರೆ ಮುನಿಗೂ ಮತ್ತೆ ದರ್ಶನ್ಗೆ ಏನು ಡಿಫ್ರೆನ್ಸ್ ಬಂತು? ಸೊ ಈ should most probably ಮುನಿದು ಇಂಪ್ಯಾಕ್ಟ್ ಇತ್ತು ಅನ್ಸುತ್ತೆ. ಅದಕ್ಕೆ ದರ್ಶನ ಒಳ್ಳೇದು ಮಾಡೋಕ್ಕೋಸ್ಕರ ಅವನ್ನ ಅರೆಸ್ಟ್ ಮಾಡಿಸಿದ್ದೀನಿ. ಇನ್ಮೇಲೆ ದರ್ಶನ ಒಳ್ಳೆಯವನಾಗು, ನೀನು ಒಳ್ಳೆಯವನಾಗೋಸ್ಕರ ಮುನಿ ಒಳಗೆ ಕಳ್ಸಿದ್ದೀವಿ.
ಆಗು.
ನೋಡ್ದ ಎಂತ ತ್ಯಾಗ ಮಾಡಿದ್ದೀವಿ ನಾವು. ಆ ಏನೋ ನಾನು ತ್ಯಾಗ ಮಾಡಿಲ್ಲ, ಎಸ್ ಐ ಟಿ ಮಾಡಿರೋದು ಸರ್ಕಾರ, ಅರೆಸ್ಟ್ ಮಾಡಿರೋದು ಪೊಲೀಸು, ಹೊರಗಡೆ ಹಾಕಿರೋದು ಕ- ಏನೋ ಕೋರ್ಟು. ಬಟ್ ಟಿಪ್ಪಣೆ ಮಾಡ್ತಾ ಇರೋದು ನಾನು, ಯಾಕಂದ್ರೆ ನಾನು ಕೂಡ ಒಬ್ಬ ನಾಗರಿಕ, ನಾನು ಕೂಡ ವರ್ಕ್ ಮಾಡಿದ್ದೀನಿ. Thank you.
Thank you sir, thank you.